ಆಕೆ ಅಂದಿರ್ಬೇಕಲ್ಲ, ಏನಂದ್ಲ?
ಪ್ರಿಯ, ನಿನ್ನನ್ನು ಹರಕ ಚಪ್ಪಲ್ಲಿ ಹೊಡಿಲ, ಚಪ್ಪಲ್ ಹರಿಯಂಗ ಹೊಡಿಲಿ ಅಂದಳು.
ಬೇಸ್ ಅಂದಳ ಮತ್ತಾಕಿ ಅಲ್ಲಿ.
ಹಂಗ್ಯಾಕಂದ್ರ ಗೊತ್ತೈತನಕಿ?
ಯಾಕಂದಳಕಿ?
ಮಗಲ ಗಂಡಿದ್ದ.
ನೀ ಅಂತ ಬರ್ಗೆಟ್ ನನ್ನ ಮಗ ಇರ್ಬೇಕು. ಹೋಗಿ ಹೋಗಿ ಗಂಡ ಇದ್ದವನ್ ಕೇಳಿಯಲ್ಲ ಹೋಗಿ.
ಹೌದ್ ಮತ್ತ ತಿಂಡಿ ತಿಂಡಿ ಕೇಳ್ಬೇಕಲ್ಲ. ಹೋ ಮತ್ತೆ ಜಗೋದ ಮಾಜಿ ಲವರ್ ಅಂದ್ಮೇಲೆ ಮಾತಾಡ್ಸಕ್ ಹೋದೆ. ಆಕೆ ಹೆಂಗ್ ಮಾತಾಡಿದ್ರೆ ಬ್ಯಾಡ ಬಿಡತ್ತ ಬಂದೆ.
ಹಾ ಹಾ ಹಾ
ಅದಕ್ಕೆ ಮತ್ತೆ ಯಾವ ಸಿಕ್ಕರ ಅಪ್ಲಿಕೇಶನ್ ಹಾಕ್ಬೇಕಂತ ಬಂದಿ. ಮತ್ತೆ ನೀವು ಖಾಲಿ ಇದ್ರ
ಏ ನಾನು ಖಾಲಿ ಇದ್ದಿದ್ದು ಕೇಳಕ್ ಹೋಗ್ಬೇಡ ಅಷ್ಟ. ನಾವು ಫುಲ್ ಬಿಜಿ ಈಗ, ಕಾರ್ತಿ ಸೀಸನ್ ಐತಿ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಯಾರನ್ನ ಲವ್ ಮಾಡಕತ್ತೀರನ? ಇಲ್ಲ ಇಲ್ಲ ಇಲ್ಲ, ಇದು ನಾಯಿ ಮುಂದೆ ಲೆಗ್ ಪೀಸ್ ಹೋಗೋದು ತಿಂತಿ ಏನಂತ ಕೇಳಿದಂಗ ಆತ.
ಹಾ, ಲವ್ ಚಲೋ ಆಗೈತಿ.
ಇರ್ಲಿ, ಮತ್ತ ನಿಮ್ಮದು ಹೆಸರು ಏನಂತ ಹೇಳಿ.
ಅಯ್ಯೋ, ನನ್ನ ಹೆಸರು ಕೇಳ್ತೀಯ?
ಹಾ,
ಹಾಳಿ ಪೆಣ್ಣ ಬರ್ಕೋ ಪಟ್ನ.
ಇಲ್ಲೇ ಇಲ್ಲೇ ಬರ್ಬೇಕು ಹೇಳ್ಬಿಡು ಸಾಕು.
ಮನಸ್ನಾಗ ಬರ್ಕೊಂತೀಯ?
ಹೌದ, ಮರಿವಂತ ಹುಡುಗಿನ ನೀ ಎಲ್ಲ ನಿನ್ನ ಮನಸ್ಸಿನಾಗ ಇಟ್ಕೋತೀನಿ, ಹೇಳ್ಬಿಡು ಹೋಲೆ ಬಿಡು.
ಮನಸ್ನಾಗ ಬರ್ಕೊಂಡು ನನ್ನ ಮಕ್ಳು ಹೆಚ್ಚಾಗ್ಯಾರ. ಹೌದಲ್ಲ? ಹೇಳ್ತೀನಿ ಕೇಳೋ. ಹುಬ್ಬಳ್ಳಿಯಾಗ ಹುಲಿ ಎನ್ಸ್ಕೊಂಡ, ಬೆಂಗಳೂರಾಗ ದೊರೆ ಎನ್ಸ್ಕೊಂಡ, ಮಂಗಳೂರಾಗ ನರಿ ಎನ್ಸ್ಕೊಂಡ, ಸುರ್ಪುರದಾಗ ಸೂರ ಅನಿಸ್ಕೊಂಡ, ಈಗ ವೀರಗೌಡ ಅದಾನಲ್ಲ, ಅವನ ಕೈ ಕೇಳಿ ಕೆಲಸ ಮಾಡಕತ್ತಾನ ಸೀತಾಪತಿ, ಅವನ ಮಗಳ ರತ್ನ ಅಂದ್ರ ಅದು ನಾನ.
ನೀವು ಹುಚ್ಕೊಂಡೇನ್ರಿ?
ಬಾ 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 ಬಾ, ಭಾಳ ಉದ್ದ ಐತು ಹೆಸರು ನಿಮ್ಮದಾಗದಿ.
ಇಲ್ಲ, ನಿಮ್ಮ ಅವನ ಗ್ಯಾಂಡೆ. ಹೌದಲ್ಲ?
ಮತ್ತು ನಮ್ಮ ಹೆಸರು ಕೇಳಲಿಲ್ಲ, ಪರಿಚಯ ಮಾಡ.
ಮತ್ತು ನಿಮ್ದು ಹೇಳಬೇಕಲ್ಲ.
ನಮ್ಮದು ಸ್ವಲ್ಪ ಉದ್ದ ಐತ್ರಿ ಹೆಸರು.
ಅಲ್ಲ, ಉದ್ದ ಇರ್ಬೋದು ಅನ್ಕೊಂಡಿದ್ದೆ ನಾನು, ಆದ್ರೆ ಇಷ್ಟುದ್ದ ಲೆಕ್ಕ ಬಿಟ್ಟೇನು ಉದ್ದಿಲ್ಲಲ್ಲ, ಸೈಜ್ ಕರೆಕ್ಟ್ ಇದೆ.
ಇಲ್ಲ, ಅದನ್ನ ಸ್ವಲ್ಪ ಚಾಟ್ ಮಾಡಿ. ಏ ಇಲ್ಲ ಇಲ್ಲ, ಹಂಗೇನಿಲ್ಲ. ಇಲ್ಲ ಇಲ್ಲ, ಹಂಗೇನಿಲ್ಲ.
ಹೇಳಿ ಹೇಳಿ ಹೇಳಿ.
ನಮ್ದು ಸ್ವಲ್ಪ ಉದ್ದ ಐತಿ. ಸಿದ್ದರಾಮ ಅಂತಿದ್ರ ನಮ್ಮ ಹೆಸರ.
ಹಾಂ ಹಾಂ.
ಎಲ್ಲಾರು ಅದನ್ನ ಶಾರ್ಟ್ ಕಟ್ ಮಾಡ್ಕೇಸಿ ರಾಮ ರಾಮ ಅಂತ ಕರೆಯಕ. ನಿಮಗ ಉದ್ದ ಇಷ್ಟ ಆಕತ್ತೆ ಅಂದ್ರ ಸಿದ್ದರಾಮ ಅಂತ ಕರೀರಿ, ಬ್ಯಾಡ್ರಿ ಅಂದ್ರೆ ನೀವು ರಾಮ ಅಂತ ಕರೀರಿ.
ಅಯ್ಯೋ ರಾಮ ರಾಮ ಅಂತ ನಮ್ಮ ಅಪ್ಪನ ಮಿರ್ಸೋಂಗದಿ ಬಿಡ್ಲಿ ನೀನು ಮತ್ತೆ.
ಮೀರ್ಸಾಕನ್ನಕ್ ಏನಿತ್ತು, ನಾನು ನೀನು ಒಂದಾಗಿ ಬಿಟ್ರ ಹೆಂಗಾಗತ್ತೆ ಗೊತ್ತನ?
ಹಾಂ ಹಾಂ. ಏನಾಗತ್ತ? ಹೆಂಗಾಗತ್ತ?
ನೀ ಸೋಡಾ ನಾ ಓಟಿ ಎರಡು ಕೂಡ ಗ್ಲಾಸ್ಗೆ ಹಾಕಿಬಿಟ್ರೆ ಹುಡಿ ಊರಿಗೆ ಊರ ಕಿಕ್ಕೆ ಬಸ್ಬೋದು.
ಪುಲ್ಲಿಂಗ
ತಿಂಡಿತ್ತಂದ್ರ ಅರ್ಬಿ
ಏನು
ಕರೆ ಕರೆ ಅಯ್ಯಪ್ಪ, ಫುಲ್ ರೂಟ್ ಬಿಟ್ಟನಪ್ಪ ಇವ.
ಕಳೆದು ಬಾ.
ನಿನ್ನ ತಿಂಡಿ ಇತ್ತಂದ್ರ ನೀ ಕಳೆದಿಲ್ಲಿ ತೋರಿಸ್ಬಾ.
ಹಾ, ಬರಾಬರಿ ಐತಿ ಇದು, ಬರಾಬರಿ
ನೀ ಹುಟ್ಟಿದ್ದೆ ಅಂದ್ರ ಕಳೆದು ತೋರಿಸ್ಬಾ.
ಬರಾಬರಿ ಅನ್ನಲ್ಲ ಅಲ್ಲ.
ಹಾ ಹಾ,
ನೀ ಇಷ್ಟ ಹಾಕಿ ಗ್ಲಾಸ್ ಹಾಕ್ಬಿಟ್ರೆ ಕಿಕ್ಕೆ.
ಹೋಗ್ಲಿ ಬಿಡ. ಆ ಸರ್ಕೊಂಡ್ ಸರ್ಕೊಂಡ್ ಹಂಗ ಒಳಗ ಬಂದಿಲ್ಲ.
ನಿಮ್ಮ ಅಪ್ಪ ಏನಿರ್ತಾನಲ್ಲ ಅವನು ಉಪ್ಪಿನಕಾಯಿ ಥರ ಚೀಪ್ ಹೋಗೋದು ಬಿಡೋಣ ಕಡೆ.
ಹಾ, ಏ ಯಾಕ ನಮ್ಮ ಅಪ್ಪನ ಹಿಂಗಂತೀಯ?
ಏ ಹೌದು, ಮತ್ತೆ ನಾನು ನೀನು ಒಂದಾದ್ಮೇಲೆ ಮತ್ತೇನೈತಿ?
ಎದಕ್ ಅಪ್ಪನ್ ಬ್ಯಾಡ ಅಂತೀಯ?
ಹಾ ಇಲ್ಲ, ಅವನ ಮೆಟ್ಟಿಗೆ ತರ್ತೀನ ಎಲ್ಲ.
ಏ ಹಂಗೆ ನನ್ ಬೇಡಮ್ಮ, ತರ್ತೀಯಲ್ಲ?
ಹಾ, ಒಟ್ಟ ನೀ ನನಗೆ ಹೂ ಒಂದು ಇದನ್ನ ಕಾಸು ಸಾಥ್ ಕೊಟ್ರ ಏನ್ ಬೇಕಾದ್ ಮಾಡ್ಬೋದು.
ಯಾಕ ಹ್ಞೂ ಅಂದ್ರ? ಹಾ ಹಾ, ಹಿಂಗಂತೆ ಮಾವ.
ಹಾ,
ಹ್ಞೂ ಅಂದಾಗ ಅವನು ತಂಡ್ಯಾಗ ಯಾರು ಬೇಕಾದ ಹ್ಞೂ ಅನ್ನೋದು ಕೆಲಸ ಮತ್ತೆ
ಏ ಹಂಗ ಮಾಡಕ್ ಹೋಗ್ಬೇಡ. ಮತ್ತ ಪ್ರೀತಿ ಮಾಡಬಾರ್ದು, ಮಾಡಿದರೆ ಕೈ ಬಿಡಬಾರ್ದು, ಬಿಟ್ಟರೆ ಸುಟ್ಟ ಗಾಯಗಳ ಮೇಲೆ ಬರಿಕೊಟ್ಟ ಹಾಗೆ ಅಂತ ಹೇಳ್ಯಾರ.
ಒಟ್ಟ ಬೆಳಗ್ಗೆ 6 ಗಂಟೆ ತನಕ ಬಿಡೋದು ಬೇಡ ಮಾವ.
ಮತ್ತ ನೀ ಪ್ರೀತಿ ಮಾಡಿ ನಡು ನಮ್ಮನ್ನ ಕೈ ಬಿಡ್ಬೇಕು, ನಾವು ಕೆದರಿ ಚಿತ್ತಾರ ಗಣೇಶಗೆ ತಲೆ ತೋರಿಸ್ಕೊತ ಅಡ್ಡಾಡ್ಬೇಕು, ಊರಾನ ಮಂದಿ ಕಿಡಿ ನಮ್ಮನ್ನ ಕಾಲ್ ಮರಿ ಹೊಡಿಬೇಕು, ಅದು ಬೇಡ.
ಸೆಕ್ಸಿ ಲೇಡಿ ಅಲ್ಲ.
ಪ್ರೀತಿ ಮಾಡಿದ್ರ ಒಟ್ಟ ಕೈ ಬಿಡಬಾರ್ದು.
ಹಾ.
ಹಂಗಿತ್ತಂದ್ರ ಹ್ಞೂ ಅಣ್ಣ.
ಪ್ರೀತಿ ಮಾಡಿದ್ರೆ ಅಷ್ಟ ಕೈ ಬಿಡಬಾರ್ದ.
ಹೌದು ಮತ್ತ.
ನೀವು ನಿಯತ್ತಿ ನನ್ನ ಮಕ್ಕಳು ಇದ್ರಪ್ಪ ಅಂದ್ರೆ ನಾವು ಮಾಡೇ ಮಾಡ್ತೀವಿ.
ಏ, ಎಲ್ಲರ ಇತಿಹಾಸ ತೋರಿಸಿಕೊಡು.
ಮೊದಲು ನೀವು ನಿಯತ್ತಾಗಿರ್ರಿ, ನಿಮ್ಮವ್ರು ನಿಯತ್ತಾಗಿರ್ರಿ.
ನೀವು ಬರೀ ಅಂತಾರನ್ನ ನೋಡ್ದಂಗದಿರಿ ಬಾಯ್ಲಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ ಐತಿ ಶಕ್ತಿನ ಉಳ್ದೈತಿ ಉಳ್ದೈತಿ ಉಳ್ದೈತಿ, ಅದಕ್ಕೆ ಹೊಟ್ಟೆ ಮಾತಾಡಕತ್ತಾರ.
ಎಲ್ಲ ಇತ್ತದ. ಹಾ ಹಾ
ಈಗ ನಾವು ನಿಯತ್ತಾಗಿರೋದು ಅಂತ ಹೇಳ್ತಿಯಲ್ಲ, ಈಗ ಹುಡುಗಿಯರಿಗಾಗಿ ರಗಡ ಮಂದಿ ತಾಜ್ ಮಹಲ್ ಗೋಳ್ಗುಮಟ ಏನೋ ನೆನಪಿಗೆ ಕಟ್ಟಿಸಿಕೊಟ್ಟವ್ರದಾರ.
ಹಾ ಮತ್ತ
ಹಂಗ ನೀವು ಹುಡುಗರಿಗೆ ಎಲ್ಲಾರು ಕಟ್ಟಿಸಿಕೊಟ್ಟದ್ದು ಒಂದರ ಏನಿದ್ರು
ಯಾರು ಏನ್ ಮಾಡೋದು? ಸತ್ತ ಮೇಲೆ ಕಟ್ಸೋದು, ಇದ್ದಾಗ ಕಟ್ಟಿಸ್ಬೇಕ.
ಭಾಳ ನನ್ನ ಹಂಗೆ ನುಗ್ಸಾಡಕ್ ಹೋಗ್ಬೇಡ.
ಬೇಡ.
ಮೊನ್ನೆ ಸಿಸರಿನ ಆಗೈತೆ ನಂದು. ಇದು ಅಲ್ಲಲ್ಲ, ಮಕ್ಕಳ ಆಪರೇಷನ್ ಅಯ್ಯಪ್ಪ ಅಲ್ಲಲ್ಲ,
ಬೇಡ ಮಾವ, ಹಂಗದ್ರ
ಏನಂತಾರಲ್ರಿ,
ಡೆಲಿವರಿ
ಮೂಲವ್ಯಾಧಿ ಆಪರೇಷನ್.
ಮೂಲದ ಆಪರೇಷನ್ ಥೂ.
ಆ ಕಡೆ ಕಡೆ ನುಗ್ಸಾಡಬೇಡಂದೆ.
ಇಲ್ಲ ಇಲ್ಲ ಮಾವ, ಹಂಗೇನು ನುಂಗ್ಸೋಡುದಿಲ್ಲ, ಸಾವಕಾಶ ಮಾಡೋಣ.
ಸುಮ್ಮ ಒಂಥರ ಹಸ್ರು ಕಾಡ್ತಾರ ನಾವು.
ಸಾವಕಾಶ ಹೊರಪ್ನಾಗ ಹೊಡೆಗೆ ಹೆಚ್ಚಿಗಿದಿಲ್ಲ ಮತ್ತೆ.
ಆಯ್ತು ಈಗ ಮತ್ತೆ ಅದ ಹುರುಪಣೆಗೆ ಏನ್ರ ಮತ್ತ ಹಾ ಹಾಕ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ನೀ ಯಾವ್ರಕ್ಯವ?
ನಾ ಹುಲ್ಲೇಳದ ಕೆಪಿ.
ನಿನ್ನ ಹೆಸರ?
ಚಿನ್ನು.
ಏಟ್ ಮಾಡಿ ಪೇಮೆಂಟ್?
10,000.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೀ ಕೊಡ್ಬೇಕು, ಅವಪ್ಪ ಕೊಡ್ತಾನ.
Hemant Kumar music.
Ringa ringa ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲ ಕಲ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ. ಎಲ್ಲೆತ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ. ಎಲ್ಲೆತ ನಿನ್ನ ಅರಮಾನಿ, ಯಾವರ ರಾಜನ ಮಗಳನಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರಿ ಮಾಡಸತನ. ಜಾತ್ರೆಗ ತಿರುಗುನು ಚಂತನಕ, ಜೋಕಾಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡ್ಸತನ, ನಿನಗ ಜಾತ್ರಿ ಮಾಡಸತನ. ಕರೆ ಹೇಳ ಬರ್ತೀಲ್ಲ ನೀ, ನನಗ ಸಿಗತಿಲ್ಲ ನೀ. ಕರೆ ಹೇಳ ಬರ್ತೀಲ್ಲ ನೀ, ನನಗ ಸಿಗತಿಲ್ಲ ನೀ.
Once more, once more, once more. ರತಿ ಮನ್ಮಥರಿಗೆ, ರತಿ ಮನ್ಮಥರಿಗೆ ಜಯವಾಗಲಿ. ಉದೋ ಉದೋ.
ಮತ್ ನೋಡು ಸೌದತ್ತಿ ಕೇಸ್.
ಅಲ್ಲ.
ನೋಡ್ ನೋಡಿ ಹೆಂಗದ ನೋಡಿ ನಾವು. ಒಟ್ಟ ನಾವ್ ಎಲ್ಲಾರು ಹೋಗಿ ಯಾವ್ದಾರ ಒಂದು ಏನ್ರ ಮಾಡಿ ದಾರಿ ತಂದೆ ಅಂದ್ರಾಗ ಆಟ ಬಂದ ಬಿಡ್ತಾನ ಮಂಗ್ಯ ನಮಗ.
ಅಲ್ಲಿ ಮಂಗ್ಯಾನ ಮಗನ, ಇದು ನನ್ನ ಕಪಾಟ ಐತಿಲಿ, ಇದ್ರೊಳಗೆ ನೀ ಯಾಕೆ ಹಾಕಿದಿಲಿ ಕೈ?
ಇದು ನಿನ್ನ ಕಪಾಟ್ರಿ ದೋಸ್ತ, ನಾ ಇದ್ರಾಗ ಆಲ್ರೆಡಿ ಕುಂತು ಬಿಟ್ಟೆ ನಾ ಈಗ ಹೋಗಿ.
ಹೊಯ್ಕೋ.
ಹೊಯ್ಕೊಳಕ ನಾವು ಇದ ವರ್ಷ ಒಂದು ಹುಡುಗಿ ಸಿಕ್ಕತ್ತೆ ಅಂತ ಹೇಳಿ ನಾವು ಮದುವೆ ಆಗ್ಲಾರ್ದ ಮದುವೆ ಆಗ್ಬೇಕಂತೇಳಿ ನಾ ಕೂತ್ರ.
ಸಿಂಹನ್ ಚುಲ್ಬುಲ್.
ದೋಸ್ತ್, ನೀ ಏನು ಇದು ನನ್ನ ತೋಟದಾಗ ಬೆಳೆದದ್ದು ಹೂವು, ಇದನ್ನೂ ಕಿತ್ಕೊಂಡು ಹೋಗ್ಬೇಡ ಹೋ ದೋಸ್ತ.
ಲೇ ದೋಸ್ತ, ಒಟ್ಟ ಈ ಸದ್ಯಕ್ಕ ಹುಡುಗರ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರ ಆ ನಾಯಿಗಿದ್ದಾಡ್ ಸ್ವತಂತ್ರ ನಮಗಿಲ್ಲಂಗಾಗೈತಿ.
ಹೆಂಗತಿ ದೋಸ್ತ?
ಹೌದ್ ಮತ್ತೆ ನೋಡಿಲ್ಲ, ಒಂದ್ ನಾಯಿ ಹೊಂಟಾರ 20 ನಾಯಿ ಹೊಕ್ಕಿರ್ತಾವ, ಹಿಂದೆ ಹೇಳೋರಿಲ್ಲ ಕೇಳೋರಿಲ್ಲ.
ಅದು ಕಿಕ್ಕ ಬ್ಯಾರೆ ದೋಸ್ತ.
ನಾ ಒಬ್ಬ ಬಿಟ್ಟು ಇಬ್ರು ಬೆಣ್ಣ ಹತ್ತಿದ್ರು ಇವ್ರು ನಮ್ಮ ಕಡೆ ಕಾಲ್ಮರ್ತ ಹೊಡಿತಾನ.
ಸಂಘ ದೋಸೆ, ಸಂಘ ದೋಸೆ ಇದೆಯಲ್ಲ.
ದೋಸ್ತ, ಅದ್ಯಾನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ.
ಹಾ,
ಒಟ್ಟು ಈ ಹುಡುಗಿ ನನಗೆ ಬೇಕು. ಈ ಹುಡುಗಿ ಸವಾಸ ನೀ ಬರಾಕ್ ಹೋಗ್ಬೇಡ.
ನನಗ್ ಬೇಕಿ.
ದೋಸ್ತ, ನೀ ನನಗೆ ಗೊತ್ತಿಲ್ಲ, ಆಕಿನ ಈ 3 ವರ್ಷದಿಂದ ಆತ್ ಲವ್ ಮಾಡಾತೀನಿ ನವ್ನ.
ಏ ಉಣ ಉಣ ಬರೇ 3 ವರ್ಷದ ಹೇಳಕತ್ತಿಯಲ್ಲ. ಈಕಿ 3 ವರ್ಷದ ಹಾಕಿದ್ದಲ್ಲ, ಅವಾಗ ಎತ್ತಿ ಆಡ್ಸಿಕ್ಕಿ ಅಂಗಿ ಚಡ್ಡಿ ಹಾಕಿದ ಮಗನ ನಾನು.
ಏ ಸುಳ್ಳು ಹೇಳ್ಬೇಡ ಹಂಗೆಲ್ಲ.
ನೀ ಸುಮ್ಮನೆ ಅವ್ನ ಎದುರಿಗೆ ಎಲ್ಲ ಪೋಕ್ತ್ ಮೇಂಟೈನ್ ಮಾಡ್ತೀನಿ.
ಏನ್ ಪೋಕ್ತ್ ಮೇಂಟೈನ್ ಮಾಡ್ತಿ?
ಹೆಂಗ್ ಮಾಡವ?
ದೋಸ್ತ, ಅದ್ಯಾನ್ ನನಗೆ ಗೊತ್ತಿಲ್ಲ. ನೀ ಲಂಗ ದಾವಣಿಯರೇ ಹಾಕು, ಏನಾರೇ ಹಾಕು, ಅದು ನನಗೆ ಒಟ್ಟು ಬೇಕು.
ಹಾ,
ನನಗೆ ಮಾಲ್ ಅದು ಫಿಕ್ಸ್.
ನೋಡು, ಒಂದ್ ಕೆಲಸ ಮಾಡೋಣ.
ಹಾ, ಏನ್ ಮಾಡೋನು?
ಏನಿಲ್ಲ, ಈಕಿನ ನನಗೆ ಹೂ ಅಂದ್ರಪ್ಪ ಅಂದ್ರ ಆಕೆ ನಾವು ಕೇಳ್ತೀನಿ. ಈಗ ನನ್ನ ಪ್ರೀತಿ ಮಾಡಕ್ ಹೂ ಅಂದ್ರ ನೀ ಮನೆಗೆ ಹೋಗು, ನಿನ್ನ ಪ್ರೀತಿ ಮಾಡ್ತೀನಿ ಅಂದ್ರ ನೀ ಮನೆಗೆ ಹೋಗು.